ಕಲ್ಲಿಟ್ಕೊಂಡ್ರೆ ಡೇಂಜರಸ್ಸು, ಬಂದೂಕ್ ಇಟ್ಕೊಂಡ್ರೆ ಬಿಟ್ಬಿಡ್ತಾರೆ. ಒಂದು ಕಡೆ ಕಲ್ಲು, ಇನ್ನೊಂದು ಕಡೆ ಬಾಂಬು. ಬಾಂಬ್ ಇಟ್ಕೊಂಡ್ರೆ ಬೇಲು, ಕಲ್ಲಿಟ್ಕೊಂಡ್ರೆ ಜೈಲು.
ಕಿಡಿಗೇಡಿ ಥರ ಮಾಡಿದರೆ ಅವರನ್ನು ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕನ್ನತಕ್ಕಂಥದ್ದು ನಮ್ಮ ALCಯಿಂದ ಆಗ್ರಹ.
ಮುಸಲ್ಮಾನರು ಗಂಡಸರಂದೇ ಹೊಡಿತಾರೆ, ಮುಸಲ್ಮಾನರು ವಯಸ್ಸಾಗಿರೋರ್ನ ಹೊಡಿತಾರೆ. ಅಂದ್ರೆ ಒಂದು ದ್ವೇಷ, ಹೇಟ್ರೆಡ್ ಅಗೇನ್ಸ್ಟ್ ಪರ್ಟಿಕ್ಯುಲರ್ ಕಮ್ಯುನಿಟಿ.
ಕೇವಲ ಒಂದು ಸಮುದಾಯದವರು, ಅಂದ್ರೆ ಮುಸಲ್ಮಾನ ಸಮುದಾಯದವರೇ ಪ್ರಚೋದನೆಗೊಳಗಾದ್ರು, ಮುಸಲ್ಮಾನ ಸಮುದಾಯದವರೇ ಬೆಂಕಿ ಹಾಕಿದ್ರನ್ನತಕ್ಕಂಥ ಅಪಪ್ರಚಾರವನ್ನ ಮಾಡಿದ್ದಾರೆ.
ಗಣಪತಿ, ಗಜಪತಿ, ಗಣೇಶ ಇದು ಒಂದು ಹಬ್ಬ, ಇದು ಒಂದು ಧರ್ಮದವ್ರು ಮಾಡ್ತಾರೆ, ಮಾಡ್ಕೊಂಡು ಹೋಗ್ಲಿ. ಬಟ್ ಏನಾಗುತ್ತೆ ಅಂದರೆ, ಇದು ಹಬ್ಬ ಅಂದರೆ ಸಿಹಿ ತಿಂಡಿ ಮಾತ್ರ ಇಲ್ಲ, ಮೆರವಣಿಗೆ ಮಾಡ್ತಾರೆ. ಇದು ಮೆರವಣಿಗೆ ಗಣೇಶನ್ನ ನಮ್ಮ ಕಡೆ ಕರ್ಕೊಂಬನ್ನಿ ಅಂದು ಕೇಳ್ತಾರೆ ಕೇರಿನಲ್ಲಿರೋರು. ಪ್ರತಿ ಊರಲ್ಲಿ ಅಗ್ರಹಾರ ಇದೆ, ಊರಿದೆ, ಕೇರಿ ಇದೆ, ಸಿಟಿಗಳಲ್ಲಿ ವಿಲ್ಲಾ ಇದೆ, ಲೇಔಟ್ ಇದೆ, ಕೊಲಕೇರಿ ಕೂಡ ಇದೆ. ಕೊಲಕೇರಿಯವರು ಮತ್ತು ಕೇರಿನಲ್ಲಿರೋರು ನಮ್ಮ ಊರಿಗೆ ಬನ್ನಿ ಬನ್ನಿ ಅಂತೀವಿ, ನಮ್ಮ ಊರಿಗೆ ಬರೋದಿಲ್ಲ. ಎಷ್ಟು ಕರೆದ್ರೇನೋ ಬರೋಲ್ಲ. ಮುಸಲ್ಮಾನರು ಎಲ್ಲಿದ್ದಾರೆ ಆ ಕಡೆನೇ ಹೋಗ್ತಾರೆ, ಅಲ್ಲಿ ಕಲ್ಲು ಹಾಕ್ತಾರೆ, ಕೂಗಾಡ್ತಾರೆ, ಎಸೆತಾರೆ, ಒಂದು ಗಲಭೆ ಉಂಟು ಮಾಡ್ತಾರೆ. ಇದು ಎಲ್ಲ ಕಡೆನೇ ನೋಡ್ತಾ ಇದ್ದೀವಿ, ಇದು ಸರಿಯಲ್ಲ. ಇದೇ ರೀತಿನಲ್ಲೇ ಏನು ಮಾಡ್ತಾರೆ, ಕೊಟ್ಟಿರೋ ರೂಟನ್ನು ಬಿಟ್ಟು ಬೇರೆ ರೂಟ್ಗೆ ಹೋಗಿದೆ. ಪೊಲೀಸರು ತಡೆ ಮಾಡಿರಬೇಕು, ಯಾಕೆ ಪೊಲೀಸರು ಮಾಡೋಲ್ಲ? ಪೊಲೀಸರು ಅವ್ರ ಕಡೆ ಶಾಮೀಲಾಗಿದ್ದಾರೆ ಅಂತ ಕಾಣ್ತಾ ಇದೆ. ಮತ್ತೆ ಏನೋ ಇವರು ಅವರು ಮಾತಾಡ್ಕೊಂಡ್ರು, ಹೊಡೆದಾಡ್ಕೊಂಡ್ರು, ಕಲ್ಲು ಎಸ್ದುಕೊಂಡ್ರು, ಆಯಿತು. ರಾತ್ರಿ 2 ಲಾರಿಗಳಲ್ಲಿ ಹೋಗಿ ಎಲ್ಲ ಮುಸಲ್ಮಾನರ ಅಂಗಡಿಗಳೆಲ್ಲ ಒಡೆದಾಕಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಕೇಸು ಮುಸಲ್ಮಾನರ ಮೇಲೇ ಹಾಕಿದ್ದಾರೆ. ಅದು ಏನಾಗುತ್ತೆ ಅಂದರೆ, ಕಲ್ಲಿಟ್ಕೊಂಡ್ರೆ ಡೇಂಜರಸ್ಸು, ಬಂದೂಕ್ ಇಟ್ಕೊಂಡ್ರೆ ಬಿಟ್ಬಿಡ್ತಾರೆ. ಒಂದು ಕಡೆ ಕಲ್ಲು, ಇನ್ನೊಂದು ಕಡೆ ಬಾಂಬು. ಬಾಂಬ್ ಇಟ್ಕೊಂಡ್ರೆ ಬೇಲು, ಕಲ್ಲಿಟ್ಕೊಂಡ್ರೆ ಜೈಲು. ಈ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅಲ್ಲಿ ಕೂಡ ಇದನ್ನೇ ಆಗಿದೆ. ಮುಸಲ್ಮಾನರನ್ನ ಎಲ್ಲರನ್ನೂ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ. ಪೊಲೀಸು ಒನ್ ಸೈಡೆಡು, ಸರ್ಕಾರ ಕೂಡ ಒನ್ ಸೈಡೆಡ್ ಇದ್ದಾರೆ. ಯಾರು ತಪ್ಪು ಮಾಡಿದಾರೋ ಅವ್ರು ಜೈಲಿಗೆ ಹೋಗ್ಲೇಬೇಕು, ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು. ಆ ನಿಟ್ಟಿನಲ್ಲಿ ಪೊಲೀಸರು ನಡ್ಕೋಬೇಕು. ಕೋಮು ಗಲಭೆ ಎಲ್ಲೆಲ್ಲ ನಡೆಯುತ್ತೋ ಅಲ್ಲೆಲ್ಲನೂ ಪೊಲೀಸ್ ಇನ್ಆಕ್ಷನ್ನೇ. ಅಲ್ಲಿರೋ ಸಂಬಂಧಪಟ್ಟ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ನಾಲಾಯಕು ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಯಾರಿಗೆ ಎಷ್ಟು ತೊಂದರೆ ಆಗಿದೆ ಅವ್ರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಇವತ್ತು ಪ್ರೆಸ್ ಮೀಟ್ ಮಾಡಿ. ಹೌದು, ಹೆಣ್ಣು ಮಕ್ಕಳನ್ನ ಹೊಡಿತಾರೆ, ಈ ಮುಸಲ್ಮಾನ್ ಹೆಣ್ಮಕ್ಳು ಅಂತಾರೆ ಹೊಡಿತಾರೆ, ಮುಸಲ್ಮಾನರು ಗಂಡಸರಂದೇ ಹೊಡಿತಾರೆ, ಮುಸಲ್ಮಾನರು ವಯಸ್ಸಾಗಿರೋರ್ನ ಹೊಡಿತಾರೆ. ಅಂದ್ರೆ ಒಂದು ದ್ವೇಷ, ಹೇಟ್ರೆಡ್ ಅಗೇನ್ಸ್ಟ್ ಪರ್ಟಿಕ್ಯುಲರ್ ಕಮ್ಯುನಿಟಿ. ದೇಶದಲ್ಲಿ ಇರೋ ಎಲ್ಲ ಪ್ರಜೆಗಳು ಈ ದೇಶದ ಪ್ರಜೆಗಳೇ. ಹಿಂದೂ ಮುಸ್ಲಿಂ, ಹಿಂದೂಗೊಂದು ರಕ್ತ, ಮುಸ್ಲಿಮ್ಗೆ ಬೇರೆ ರಕ್ತ, ಕ್ರಿಶ್ಚಿಯನ್ಗೆ ಇನ್ನೊಂದು ರಕ್ತ ಇರುತ್ತಾ. ಇದೆಲ್ಲಾನು ಪಾಲಿಟಿಕ್ಸ್ ಆಫ್ ಹೇಟ್ರೆಡ್. ಇದನ್ನು ಸಂಘಿಗಳು ಮಾಡ್ತಾರೆ. ಸಂಘಿಗಳನ್ನ ಸಮಾಜ ನಿರಾಕರಿಸಬೇಕಂತ ಕೇಳ್ಕೊಳ್ತೀನಿ. ಏನು ಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕೋಣ, ಹೋರಾಟ ಮಾಡೋಣ, ಕೇಸ್ ನಡೆಸ್ಬೇಕು, ಕಾನೂನು ಪ್ರಕಾರ ನಡ್ಕೊಳ್ಳಿ, ಕಾನೂನನ್ನೇ ಜಾರಿ ಮಾಡಿ. ಜಾರಿ ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಆ್ಯಕ್ಷನ್ ತಗೋಬೇಕು.
ಕಳೆದ ತಿಂಗಳು 11 ತಾರೀಕಿಗೆ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಬೈರುಕೊಪ್ಪಲಿನಿಂದ ಒಂದು ಗಣೇಶ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಪೊಲೀಸರು ಸರಿಯಾದಂತಹ ಹೋಗಬೇಕಾದಂತಹ ದಾರಿ ಮತ್ತು ಹೋಗಬೇಕಾದಂತಹ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಕಳೆದ ವರ್ಷ ಅಲ್ಲಿ ಇಂಥದೇ ಒಂದು ಸಂದರ್ಭದಲ್ಲಿ ಒಂದಿಷ್ಟು ಸಂಘರ್ಷದ ವಾತಾವರಣವನ್ನು ಅಲ್ಲಿಯ ಪೊಲೀಸರು ಮಧ್ಯಪ್ರವೇಶಿಸಿ ಅದನ್ನು ತಿಳಿಗೊಳಿಸಿದ್ರು. ಹಾಗಾಗಿ ಈ ಬಾರಿ ಕೂಡ ಅಲ್ಲಿ ಇಂತಹ ಒಂದು ರೀತಿಯ ಸಂಘರ್ಷಮಯ ವಾತಾವರಣ ಉಂಟಾಗತಕ್ಕಂತಹ ಒಂದು ಭಯ ಇತ್ತು. ಆದರೆ ಈ ಬಾರಿ ಈ ರೀತಿ ಮೆರವಣಿಗೆಯಲ್ಲಿ ಬಂದವರು ಪೊಲೀಸರು ತೋರಿಸಿದಂತಹ ಆ ದಾರಿಯನ್ನು ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿ ಮುಸಲ್ಮಾನರ ಪ್ರಾರ್ಥನಾಲಯ ಏನಿದೆಯಾ ಅದರಲ್ಲಿ ಬಂದು ಬಿಟ್ಟು ಅಲ್ಲಿ ಸಿಕ್ಕಾಪಟ್ಟೆ ಘೋಷಣೆಗಳನ್ನು ಕೂಗ್ತಾರೆ. ಒಂದು ಪ್ರಚೋದನಾಕಾರಿಯಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ಅಷ್ಟಾಗುವಾಗ ಮುಸಲ್ಮಾನ ಸಮುದಾಯದಲ್ಲಿ ಇರತಕ್ಕಂತಹ ಯುವಕರು ಕೂಡ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಅಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ನಡೆಯುತ್ತೆ. ಆಮೇಲೆ ಪೊಲೀಸರು ಅದನ್ನೆಲ್ಲ ತಿಳಿಗೊಳಿಸಿಬಿಟ್ಟು ಕರ್ಕೊಂಡು ಹೋಗ್ತಾರೆ ಅವರನ್ನು. ಅದಾಗಿ ಸುಮಾರು 9, 9:30 ಗಂಟೆಗೆ ಅಲ್ಲಿಯ ವಿದ್ಯುತ್ತನ್ನು ತೆಗೆಯುವಂತಹ ಕೆಲಸ ಆಗುತ್ತೆ. ಎಲೆಕ್ಟ್ರಿಸಿಟಿ ಇರುವುದಿಲ್ಲ. ರಾತ್ರಿ ಅಲ್ಲಿಯ ಪ್ರತ್ಯಕ್ಷದರ್ಶಿಗಳ ಪ್ರಕಾರ 2 ಲಾರಿಗಳಲ್ಲಿ ಈ ಗಲಾಟೆ ಮಾಡತಕ್ಕಂಥ ಪ್ರವೃತ್ತಿ ಇರುವಂತಹ ವ್ಯಕ್ತಿಗಳು ಇವರು ಲಾರಿಗಳಲ್ಲಿ ತಲ್ವಾರುಗಳನ್ನ ಆಮೇಲೆ ಪೆಟ್ರೋಲ್ ಬಾಂಬ್ಗಳನ್ನ ತೆಗೆದುಕೊಂಡು ಬಂದು ಎಲೆಕ್ಟ್ರಿಸಿಟಿ ಏನಿರಲಿಲ್ಲ ಅದರ ಒಂದು ದುರುಪಯೋಗ ಪಡಿಸಿಕೊಂಡು ಸರಿಸುಮಾರು 23 ಅಂಗಡಿಗಳಿಗೆ ಬೆಂಕಿ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದರಲ್ಲಿ ಹೆಚ್ಚು ಹಾನಿ ಉಂಟಾಗಿರುವುದು, ಹೆಚ್ಚಿನ ಅಂಗಡಿಗಳಿಗೆ ಧ್ವಂಸ ಉಂಟಾಗಿರುವುದು ಸರಿಸುಮಾರು ಮುಸಲ್ಮಾನ ಸಮುದಾಯಕ್ಕೆ. 23 FIRಗಳಲ್ಲಿ 21 FIRಗಳು ಮುಸಲ್ಮಾನ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಅವರ ವ್ಯಾಪಾರ ವಹಿವಾಟಿಗಳನ್ನ ಬೆಂಕಿ ಹಾಕುವಂಥದ್ದು, ಭಸ್ಮ ಮಾಡತಕ್ಕಂತಹ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ. 2 ಹಿಂದೂ ಸಹೋದರರ ಅಂಗಡಿಗೂ ಕೂಡ ಅಲ್ಲಿ ಬೆಂಕಿ ಇಟ್ಟು ಅದನ್ನು ಕೂಡ ನಾಶ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ನಮ್ಗೆ ಹೇಳಲಿಕ್ಕೆ ಇರುವಂತದ್ದು ಅಂತ ಹೇಳಿದ್ರೆ, ಇದು ಏನೋ ಒಮ್ಮೆಲೆ ನಡೆದಂತಹ ಒಂದು ಘಟನೆ ಅಲ್ಲ. ಇದರ ಹಿಂದೆ ದುರುದ್ದೇಶ ಇದೆ, ಷಡ್ಯಂತ್ರ ಇದೆ, ಬಹಳ ಪೂರ್ವ ನಿಯೋಜಿತವಾಗಿ ಮಾಡಿದಂತಹ ಕೃತ್ಯ ಇದಾಗಿರ್ತದೆ. ಯಾಕಂತ ಹೇಳಿದ್ರೆ, ಯಾರು ಮುಸಲ್ಮಾನ ಓನರ್ ಇರ್ತಾನ, ಆ ಮುಸಲ್ಮಾನ ಅಲ್ಲಿ ವ್ಯಾಪಾರಿ ಇರ್ತಾನ, ಅವನ ಅಂಗಡಿಗೆನೆ ಬೆಂಕಿ ಹಾಕತಕ್ಕಂತಹ ಕೆಲಸ ಅಲ್ಲಿ ಆಗಿದೆ. ಅದೇ ರೀತಿಯಲ್ಲಿ ಯಾರು ಮುಸಲ್ಮಾನ ಓನರ್ ಇದ್ದಾನ, ಅಲ್ಲಿ ಒಬ್ಬ ಹಿಂದೂ ಸಹೋದರ ವ್ಯಾಪಾರ ಮಾಡ್ತಾ ಇದ್ರೆ ಅದಕ್ಕೂ ಬೆಂಕಿ ಇಡತಕ್ಕಂತಹ ಕೆಲಸವನ್ನ ಆಗಿದೆ. ಸರಿಸುಮಾರು 20 ಕೋಟಿಯಷ್ಟು ನಷ್ಟ ಉಂಟಾಗಿದೆ. ಮಾತ್ರ ಅಲ್ಲ, ರಾತ್ರಿ ಆದ್ಮೇಲೆ ಪೊಲೀಸರು ಅಮಾಯಕರು ಯಾರ್ಯಾರು ಮನೆಯಲ್ಲಿ ಇರ್ತಾರ, ಈ ಗಲಾಟೆ ಮಾಡಿದ ಕಿಡಿಗೇಡಿಗಳು ಊರು ಬಿಟ್ಟು ಹೋಗಿರ್ತಾರೆ ಇರ್ತಾರ, ಅವರ ಮನೆಗೆ ಬಾಗಿಲುಗಳನ್ನು ಮುರಿದು ಅಲ್ಲಿಯ ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ದೌರ್ಜನ್ಯವನ್ನು ಎಸಗಿ ಅವರನ್ನ ಬಂಧಿಸಿ ಜೈಲಿಗೆ ಹಾಕತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೆಚ್ಚಾಗಿ ಇದರಲ್ಲಿ ಇರತಕ್ಕಂಥವರು ಎಲ್ಲರೂ ಅಮಾಯಕರೇ. ಹಾಗಿರುವಾಗ ಯಾರು ಕಿಡಿಗೇಡಿ ಥರ ಮಾಡಿದರೆ ಅವರನ್ನು ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕನ್ನತಕ್ಕಂಥದ್ದು ನಮ್ಮ ALCಯಿಂದ ಆಗ್ರಹ. ಆದರೂ ಯಾರು ಇವತ್ತು ಬಡಪಾಯಿಗಳು, ಅಮಾಯಕರು ಇವತ್ತು ಜೈಲಿನಲ್ಲಿದ್ದಾರಾ, ಜುಡಿಷಿಯಲ್ ಕಸ್ಟಡಿ ಅವರನ್ನು ಬಿಡುಗಡೆ ಮಾಡಬೇಕು ತಕ್ಷಣ ಅನ್ನುವಂಥದ್ದು ಕೂಡ ನಮ್ಮದು ಆಗ್ರಹ ಆಗಿರುತ್ತೆ. ಮಾತ್ರ ಅಲ್ಲ, ಇವತ್ತು ಸರಿಸುಮಾರು 20 ಕೋಟಿ ನಷ್ಟ ಆಗಿದೆ. ಅದರಲ್ಲಿ ಯಾರಿಗೆಲ್ಲ ಯಾವುದೆಲ್ಲ ಅಂಗಡಿಗಳಿಗೆ ನಷ್ಟ ಆಗಿದೆ, ಅದು ಮುಸಲ್ಮಾನರದಿರ್ಬೋದು, ಹಿಂದೂದಿರ್ಬೋದು, ಅಥವಾ ಇನ್ನೊಂದು ಅನ್ಯ ಮತೀಯನ ಅಂಗಡಿಯಾಗಿರ್ಬೋದು, ಅವರಿಗೆಲ್ಲರಿಗೂ ಸರ್ಕಾರ ಸರಿಯಾದಂತಹ ಸೂಕ್ತ ಪರಿಹಾರವನ್ನು ಕೊಡಬೇಕು ಮತ್ತು ಇದರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡಬೇಕು. ಮತ್ತು ಇದರಲ್ಲಿ ಯಾರು ಪೊಲೀಸ್ ವೈಫಲ್ಯವನ್ನು ಯಾರು ಇದರಲ್ಲಿ ಮಾಡಿದಾರ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಬೇಕು. ಮುಂದಕ್ಕೆ ನಾಗಮಂಗಲದಂತಹ ಒಂದು ಸರ್ವಧರ್ಮೀಯರಿರುವಂತಹ ಮತ್ತು ಒಂದು ಸೌಹಾರ್ದತೆ ಇರತಕ್ಕಂತಹ ಒಂದು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇಂತಹ ಕೃತ್ಯ ನಡೆಯಬಾರ್ದು. ಅದಕ್ಕೆ ಬೇಕಾಗಿ ಜಿಲ್ಲಾಡಳಿತವು ಕಾಲ ಕಾಲಕ್ಕೆ ಶಾಂತಿ ಸಭೆಯನ್ನು ನಡೆಸಬೇಕು ಅನ್ನತಕ್ಕಂಥ ಒಂದು ಆಗ್ರಹವನ್ನು ಆಲ್ ಇಂಡಿಯಾ ಲಾಯರ್ ಕೌನ್ಸಿಲಿಂದ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೇವೆ. 23 FIR ಅಲ್ಲಿ ಸರಿಸುಮಾರು 20-21 FIRಗಳು ಅದು ಯಾವುದು ಮುಸಲ್ಮಾನರ ಅಂಗಡಿಗೆ ಹಾನಿ ಉಂಟಾಗಿದೆ ಅದಕ್ಕೆ ಸಂಬಂಧಿಸಿದ್ದ ಇರುವಂಥದ್ದು. 2 ಅಂಗಡಿಗಳು ಹಿಂದೂ ಸಮುದಾಯಕ್ಕೆ ಸಂಬಂಧಪಟ್ಟವರದ್ದು ಕೂಡ ನಷ್ಟ ಉಂಟಾಗಿದೆ. ಅದು ಕೂಡ ಹೊತ್ತಿ ಹೋಗಿದೆ, ಅದನ್ನು ಕೂಡ ಉರಿಸಿದ್ದಾರೆ. ಅದು ಕೂಡ ಖಂಡನೀಯವಾದದ್ದು, ಇದು ಕೂಡ ಖಂಡನೀಯವಾದದ್ದು. ಹಾಗಿರುವಾಗ ಇವತ್ತು ಕೆಲವೊಂದು ಮಾಧ್ಯಮಗಳು ಅಲ್ಲಿ ಅವರು ಹೇಳುವಂತೆ, ಅಲ್ಲಿ ಅವರು ನಾವು ಕಂಡಂತೆ ಸರಿಯಾದಂತಹ ಮಾಹಿತಿಯನ್ನು ಕೊಡದೆ ಕೇವಲ ಒಂದು ಸಮುದಾಯದವರು, ಅಂದರೆ ಮುಸಲ್ಮಾನ ಸಮುದಾಯದವರೇ ಪ್ರಚೋದನೆಗೊಳಗಾದರು, ಮುಸಲ್ಮಾನ ಸಮುದಾಯದವರೇ ಬೆಂಕಿ ಹಾಕಿದನ್ನತಕ್ಕಂಥ ಅಪಪ್ರಚಾರವನ್ನು ಮಾಡಿದ್ದಾರೆ. ಈ ಅಪಪ್ರಚಾರ ಮತ್ತು ಇದನ್ನು ನೋಡಿಕೊಂಡು ಬಿಟ್ಟಾಗಿರ್ತದೆ. ನಾವು ಅಲ್ಲಿ ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಿಕೊಂಡು ಹೋಗಿ ನೋಡುವಾಗ ನಮಗೆ ಕಂಡಂತಹ ಫ್ಯಾಕ್ಟಲ್ಲಿ ಏನಂತ ಹೇಳಿದರೆ, ಅಲ್ಲಿ ಅತೀ ನಷ್ಟ ಮತ್ತು ಅಪಾರವಾದಂಥ ಹಾನಿಯನ್ನು ಉಂಟಾಗಿರುವಂಥದ್ದು ಮುಸಲ್ಮಾನ ಸಮುದಾಯಕ್ಕೆ. ಹಾಗಿರುವಾಗ ಈ ಮಾಧ್ಯಮಗಳಲ್ಲಿ ಏನು ಒಂದು ವೈಭವೀಕರಣ ಮಾಡಿಕೊಂಡು ಕಪೋಲ ಕಲ್ಪಿತ ಪ್ರಚಾರವನ್ನು ಇವತ್ತು ಮಾಡಿದಾರ, ಅದು ನಿಜವಾಗಿಯೂ ಅದು ಆಗಿರುವುದಿಲ್ಲ. ಅಲ್ಲಿಯ ಇರತಕ್ಕಂತಹ ಗ್ರೌಂಡ್ ರಿಯಾಲಿಟಿ, ಅಲ್ಲಿಯ ವಾಸ್ತವತೆ ಬೇರೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.